ವಿಶ್ವಗುರು ಕಾರ ಹುಣ್ಣಿಮೆ. ಈ ಹುಣ್ಣಿಮೆ ನಿಜಕ್ಕೂ ಇದು ಇವತ್ತೇನಾದರೂ ಇಷ್ಟೆಲ್ಲ ಟೆಕ್ನಾಲಜಿ ಮುಂದುವರೆದ್ರು ಕೂಡ ಇವತ್ತು ಒಂದು ಜೋಳದ ಕಾಳು ತಯಾರು ಮಾಡ್ತಕ್ಕಂಥ ಇವತ್ತಿಗೂ ಟೆಕ್ನಾಲಜಿ ಬಂದಿಲ್ಲ. ಅದು ಏನಾದರೂ ಇದ್ದರೆ ಅದು ರೈತರದಿಂದ ಇದೆ. ಆ ರೈತರು ಇವತ್ತಿನ ದಿನ ಖುಷಿ ಇರ್ಲಿಕ್ಕೆ ಹಿಂದಿನ ಹಿಡ್ಕೊಂಡು ನಮ್ಮ ಪರಂಪರೆ ಎದರದಿಂದ ಇದು ಎಲ್ಲ ಬೆಳೆದಿದೆ ಅಂತಂದ್ರೆ ಅದು ಎತ್ತುಗಳದಿಂದನೇ. ಯಾಕೆ ಎತ್ತುಗಳದ್ದು ಸೇವೆ ಅಗಾಧಿದೆ. ಯಾಕೆ ಬಸವಣ್ಣವರು ದಯೆ ಎಲ್ಲದ ಅದು ಧರ್ಮ ಅಂತ ಹೇಳಿದ್ದಾರೆ. ಆ ಒಂದು ಸಿದ್ಧಾಂತದ ಮೇಲೆ ಇವತ್ತು ಆ ಬೆಳೆಗೆ ಕಳೆ ಬರಬೇಕಾದ್ರೆ ಅಲ್ಲಿ ರೈತರದ್ದು ಸೇವೆ, ಆ ನಂತರ ಎತ್ತುಗಳ ಸೇವೆ ಅಪಾರ ಇದೆ. ಅಂತ ಒಂದು ನಮ್ಮ ನಾಡಿನಲ್ಲಿ ಪ್ರತಿ ವರ್ಷ ವಿಶೇಷವಾಗಿ ಹಳ್ಳಿಗಳಲ್ಲಿ ಇದು ಕಾರ ಹುಣ್ಣಿಮೆಯನ್ನ ಎತ್ತುಗಳಿಗೆ ಮೆರೆಸ್ತಕ್ಕಂಥದ್ದು. ನಾವೆಲ್ಲ ಭಾಳ ಚಿಕ್ಕವರಿದ್ದಾಗೆಲ್ಲ ನೋಡ್ತಿದ್ವಿ. ಇದು ಒಂದು ದೊಡ್ಡ ಹಬ್ಬ ಇವತ್ತು ಎಲ್ಲ ಕಡೆ ಇದೆ. ಆದ್ರೆ ಇವತ್ತಿನ ದಿನಮಾನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಹೊಸ ಹೊಸ ಒಂದು ಇದು ಬಂದರೂ ಕೂಡ ಹೊಸ ಹೊಸದೇನು, ಹೊಸ ಹೊಸ ಟೆಕ್ನಾಲಜಿ ಏನು ಹೊಲದಲ್ಲಿ ಮನುಷ್ಯರದ್ದು ತೊಂದರೆ ಇದ್ದಿನ ಸಲುವಾಗಿ ಅದ್ರ ಮ್ಯಾಗ ನಡೀತಾ ಇದೆ. ಅದನ್ನ ನಮ್ಮ ಹಿಂದಿನ ಪರಂಪರೆಯನ್ನ ಉಳಿಸೋದು, ಬೆಳೆಸೋ ಕಾರ್ಯ ಭಾಲ್ಕಿ ಮಠ ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು, ಸದ್ಗುರುಗಳಾದ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು ಇವತ್ತಿಗೂ ಈ ಒಂದು ಪರಂಪರೆಯನ್ನ ಉಳಿಸ್ತಕ್ಕಂಥ, ಬೆಳೆಸ್ತಕ್ಕಂಥ ಎತ್ತುಗಳ ಮೆರವಣಿಗೆಯನ್ನ ಅದು ಪಟ್ಟಣ ಭಾಲ್ಕಿಯಲ್ಲಿ ಸುಮಾರು ವರ್ಷದಿಂದ ಇದನ್ನ ನಡ್ಸ್ಕೋತ ಬಂದಿದ್ದಾರೆ. ಇದನ್ನ ಅಪ್ಪವರು ಒಂದು ದಿವ್ಯ ದೃಷ್ಟಿಯಿಂದ ಈ ಅಪ್ಪಗಳ ಸಂಕಲ್ಪವನ್ನ ಈಡೇರ್ತಾ ಇದೆ. ಅದರ ಸಲುವಾಗಿ ನಾನು ಮತ್ತೊಮ್ಮೆ ಎಲ್ಲ ರೈತ ಬಾಂಧವರಿಗೆ, ಮಹಾಜನತೆಗಳಿಗೆ ಎತ್ತುಗಳನ್ನ ಉಳಿಸ್ತಕ್ಕಂಥ, ಬೆಳೆಸ್ತಕ್ಕಂಥ ಕಾರ್ಯ ಎಲ್ಲರೂ ಮಾಡುವ ಮೂಲಕ ಈ ಕಾರ ಹುಣ್ಣಿಮೆಗೆ ಒಂದು ಇವತ್ತಿನ ಒಂದು ತರುಣರಿಗೆ, ಇವತ್ತಿನ ಯುವತಿಯರಿಗೆ ಈ ಎತ್ತುಗಳ ಬಗ್ಗೆ ಅದನ್ನ ಜಾಗೃತಿ. ಯಾಕಂದ್ರೆ ಮುಂದೆ ಮುಂದೆ ಹೆಂಗಾಗ್ತದಂದ್ರೆ ಇವೆಲ್ಲ ಎಕ್ಸಿಬಿಷನ್ದಾಗೆ ನೋಡ್ತಕ್ಕಂಥ ಕಾಲ ಇವತ್ತಿನ ದಿನಮಾನಗಳಲ್ಲಿ ನಾವು ಕಾಣ್ತಾ ಇದ್ದೀವಿ. ಅದನ್ನ ನಮ್ಮ ಹಿಂದಿಂದ ಏನು ಪರಂಪರೆ ಇತ್ತೋ ಅದನ್ನ ಬೆಳೆಸ ಉಳಿಸೋದು ಮುಂದಿನ ಯುವ ಶಕ್ತಿನೂ ಮಾಡಬೇಕು ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ಇಲ್ಲೆಲ್ಲ ಈ ಒಂದು ಕಾರ ಹುಣ್ಣಿಮೆಗೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಭಕ್ತಿಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿ, ಈಗ ಎತ್ತುಗಳ ಮೆರವಣಿಗೆ ನಡೀತದೆ. ಇದು ಮುಗಿದ ತಕ್ಷಣ ಅಂಬಿಗರ ಚೌಡಯ್ಯನವರ ಜಯಂತಿ, ಪ್ರತಿ ವರ್ಷ ನಮ್ಮ ಶರಣರ ಜಯಂತಿಗಳನ್ನ ಮಾಡ್ಕೋತ ಅಪ್ಪೋರು ಬಂದಿದ್ದಾರೆ. ಅಪ್ಪೋರು ಎಷ್ಟು ಖುಷಿ ಆಗ್ಯದ ಅಂದ್ರೆ, ಇದು ನಾವಷ್ಟೇ ಮಾಡ್ತಿದ್ವಿ. ಇವತ್ತು ಸರ್ಕಾರ ಕೂಡ ಈ ಶರಣರ ಜಯಂತಿಗಳನ್ನ ಅದು ಕಾರ್ಯರೂಪಕ್ಕೆ ತಂದಿದ್ದು ನಮ್ಮ ಅಪ್ಪವರಿಗೆ ಬಹಳ ಖುಷಿಯಾಗಿದೆ. ಹೀಗಾಗಿ ಅದನ್ನ ನಾವು ನೀವೆಲ್ಲ ಅಂಬಿಗರ ಚೌಡಯ್ಯನವ್ರ ಕುರಿತು ಇಲ್ಲೆಲ್ಲರೂ ಬಂದಿದ್ದಾರೆ. ರೈತರದ್ದು ಒಂದು ಕಡೆ, ಚೌಡಯ್ಯ ಶರಣರು ಒಂದು ಕಡೆ, ಅವೆರಡೂ ನಾವೆಲ್ಲರೂ ಒಳಗೋಗಿ ಆ ಕಾರ್ಯಕ್ರಮ, ಪ್ರಾರ್ಥನೆ, ಪೂಜೆ, ಅಲ್ಲಿ ಅನುಭವ ನಾವು ನೀವೆಲ್ಲ ಕೇಳೋಣ. ಈಗ ಇಲ್ಲಿ ಪೂಜೆ ನಡೀತದೆ. ಇಲ್ಲೊಂದು ನಮ್ಮ ಪ್ರತಿ ವರ್ಷ ಈ ಹಳೆ ಊರಿದು ಭಾಲ್ಕಿ ಅಂದ್ರೆ ಇದೆ. ಇದನ್ನ ಈ ಒಂದು ಇದರಲ್ಲಿ ಮೆರವಣಿಗೆ ಸಾಕೊಂಡು ನಮ್ಮ ಮಠದ ವಿದ್ಯಾರ್ಥಿಗಳು ಎಲ್ಲರೂ ಕೂಡ್ಕೊಂಡು ಹೋಗಿ ಬಂದಿದ ಮೇಲೆ ಅಂಬಿಗರ ಚೌಡಯ್ಯನವ್ರ ಜಯಂತಿ ನಡೀತದೆ. ಮತ್ತೊಮ್ಮೆ ಎಲ್ಲರಿಗೂ ಈ ಕಾರು ಹುಣ್ಣಿಮೆಯ ಎಲ್ಲರಿಗೂ ಶುಭಾಶಯಗಳು, ಎಲ್ಲರಿಗೂ ಶರಣು ಶರಣ.
ಅದೇ ಗೊತ್ತು, ಮಾಡ್ಕೊಂಡು ಬಂದರೆ ಕೇಳಬೇಕು. ಹಾಂ, ಆಯ್ತು ಆಯ್ತು. ಅದೇ ಅದ್ರ ಅದು ಸಣ್ಣಪ್ಪರ್ದು ಸಹಿ ಕೇಳ್ತಾ ಯಾರು? ಹಾಂ, ಯಾಕೆ? ಹಾಂ. ಹಾಂ, ಯಾಕೆ?
ಬ್ರಹ್ಮಾಂಡದಿಂದ ತಕ್ಕ ನಿಮ್ಮ ಶ್ರೀ ಮುಕುಟ ಅಗಮ್ಯ ಗೋಚರ ಪ್ರತಿಮ ದಿವ್ಯವೇ ಸಂಗಮ ದೇವ ನೀ ನನ್ನ ಕರಸ್ಥಲಕ್ಕೆ ಬಂದು ತುಳುಕಾದಿರಯ್ಯ. ಓಂ ಶ್ರೀ
ಜಯ ಗುರು ಜಯ ಗುರು ಬಸವಣ್ಣ, ಜಯ
ಕಾರುಣ್ಯ
ಮೂರ್ತಿ ಬಸವಣ್ಣ, ಕಾಯಕ ಯೋಗಿ ಬಸವಣ್ಣ, ಕೈವಲ್ಯದಾತನೆ ಬಸವಣ್ಣ.
70 ಆಯ್ತು. ಅದೇ 70 ಅಂತ ಹೇಳಿ.
ನಿಶ್ಚಲಲಿಂಗನೆ ಬಸವಣ್ಣ, ಅಕಾರ ಉಕಾರ ಮಕಾರ.
31ದಾಗ 10,000 ಬ್ಯಾಲೆನ್ಸ್ ಇರ್ಬೇಕು.
ಓಂಕಾರ ನೀನೇ ಬಸವಣ್ಣ.
ಪರಮ ಪ್ರಭುವೆ ನೀ ಬಸವಣ್ಣ, ಪತಿತ ಪಾವನ ಬಸವಣ್ಣ.
ಎಂಟ್ರಿ ಆಗ್ಯದ.
ಭಕ್ತರ ಪ್ರಾಣನೇ ಬಸವಣ್ಣ, ಭವಭಯ ತಾರಕ ಬಸವಣ್ಣ, ಕಿಂಕರ ನೀನೇ ಬಸವಣ್ಣ, ಶಂಕರ ನೀನೇ ಬಸವಣ್ಣ. ಮಂಕು ಮಾನವರ ಮದವನು ಹರಿಸಿದ ಮಹಾದೇವ ನೀನೇ ಬಸವಣ್ಣ.
ಹನುವಿನೊಳಗೆ ನೀ ಹನುವಣ್ಣ, ಮಹದೊಳಗೆ ನೀ ಮಾವಣ್ಣ, ಶರಣರ ಹೃದಯ ನಿವಾಸನೆ ಅಣ್ಣ, ಬೇಗನೆ ಬಾರೋ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ, ವಸುದೀಶ ಕರ್ತನೆ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗವ ನೀನು, ನಿನಗೆ ನೀನಲ್ಲದೆ ಮತ್ತಾರಿಲ್ಲವಯ್ಯ. ಕೂಡಲ ಸಂಗಮ ದೇವ, ಕಾಲಲ್ಲದು ನೀರಲ್ಲದು ನಿಮ್ಮ ಧರ್ಮ, ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ, ಅಕ್ಕಮಹಾದೇವರಿಗೆ, ಶಿವಮೊಗ್ಗ ಸಿದ್ಧ ಪ್ರಭುಗಳವರಿಗೆ, ವೀರಗಾತಿ ಅಂಬಿಗಾರ ಚೌಡಯ್ಯನವರಿಗೆ,
ಎಲ್ಲರೂ ಒಂದೊಂದು
ಕಾರ್ಯಕ್ಕೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅದು ಕೊಂಬ್ ಆಗ್ತದೆ ಜರ ದೊಡ್ಡ.
ಅದು ಕಣ್ಣಿಗೆ ಇದಾಗಲ್ಲ, ಹೂ ಮ್ಯಾಲೆ ತೆಗಿಬೇಕು ಅದು. ಅಪ್ಪರ ಬಸ್ಸ ಸರ್.
ತೆಗಿತೀನಿ. ಇದ್ರಪ್ಲೆ.
ಹಬ್ಬ ನಿಮಗೆ ಅದು ಎತ್ತುಗಳದ ಹಬ್ಬ ಅಂದ್ರೆ ನಿಮಗೆ. ಈಗ ಮುಂದೆ ತಗೋತಾರೆ ಫಸ್ಟ್.
ಹಾಂ, ಈ ಕಡೆ ಮಾರಿ ಮಾಡಿ.
ಮಕ್ಕಳ.
ಅದೇ ಉಲ್ಟಾ.
ಎಲ್ಲರೂ ಇಲ್ಲೇ ನಿಂತ್ಕೊಳ್ಳಿ. ಅವರೇ ಎಲ್ಲರೂ ಮುಂದೆ ಮುಂದೆ ಬರ್ರಿ ಪಟ್ಟಣ.
ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ. ಬಸವಾದಿ ಶಿವಶರಣರಿಗೆ ಜಯವಾಗಲಿ. ವೀರ ಗಣಾಚಾರಿ ಅಂಬಿಗರ ಚೌಡಯ್ಯನವರಿಗೆ ಜಯವಾಗಲಿ. ಸದ್ಗುರು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರಿಗೆ ಜಯವಾಗಲಿ. ಸದ್ಗುರು ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರಿಗೆ ಜಯವಾಗಲಿ.
ಏ, ನಡ್ರಿ ನಡ್ರಿ, ಬಾರ್ಸ್ಕೊತ ನಡ್ರಿ. ಏ ಬಿಟ್ಟ, ನಡ್ರಿ. ನಡ್ರಿ ನಡ್ರಿ, ಚಾಲು ಮಾಡ್ರಿ, ಚಾಲು ಮಾಡ್ರಿ. ಏ ಹೊಡ್ರ ಹೊಡ್ರ, ಚಂದ ಹೊಡ್ರಿ. ಏಕ್ ದೋನ್ ತೀನ್, ಏಕ್ ದೋನ್ ತೀನ್ ಹೆಂಗೆ ಹೊಡಿತ್ರಿ? ಹಾಂ. ನಿಂದ್ರಸ್ಲತ್ತಾಗ ಬರ್ಗಳು. ನಡ್ರಿ ನಡ್ರಿ ನಡ್ರಿ, ಮುಂದೆ ನಡ್ರಿ, ಮುಂದೆ ನಡ್ರಿ. ನಡ್ರಿ ನಡ್ರಿ, ಏಯ್ ನಡ್ರಿ, ಏಯ್ ನಡ್ರಿ ನಡ್ರಿ. ಏ ಒಣ ಹಾರ್ಸ್ಲಕ್ ಬರಲ್ಲ ಬರ್ಗಳು. ನಡ್ರಿ. ನಡ್ರಿ, ಬರ್ರಿ, ರೈತರೆಲ್ಲ ಬರ್ರಿ.